ನೋಡಿ, ಚಂದಲ್ಲ. ಹಾಗೆ ನಿಮ್ಮ ಮನೆ ಕಜ್ಜ ಮತ್ತು ಅಪ್ಪ ಹೆಲ್ಪ್ ಮಾಡಲಿಕ್ಕೆ ಹೋಗುದು ಒಬ್ಬ. ಎಂಟು ಮುಕ್ಕಾಲು ತನಕ ಮಳೆ ಆಯಿತು. ಹಾಗೆ ನಮ್ಮ ಸೋಲಾರ್ ಟಾರ್ಪಲ್ ಬಿದ್ದಿದೆ. ಅದು ನಾವು ಈ ಸಲ ಕೊಳ್ಳಿ ಅಂತೆ. ಇದು ನಮ್ಮ ಸೋಲಾರ್ ಟಾರ್ಪಲ್ದು ಅವಸ್ಥೆ. ಎಷ್ಟು ಪಿಂಕ್ ಉಂಟು ಇದು. ಇದೇ ನನಗೆ ಬಹುಶಃ ಸುಮಾರು ಸಮಯದ ನಂತರ ಇಷ್ಟು ಪಿಂಕ್ ಸಿಕ್ಕಿದ್ದು. ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಗಣ್ಣಿದು ಬರ್ತ್ಡೇ, ಅವರಿಗೆ ಇವತ್ತು ರಜೆ ಇಲ್ಲ. ಆ್ಯಕ್ಚುಲಿ ಬೇರೆ ಕ್ಯಾಲೆಂಡರಲ್ಲೆಲ್ಲ ಇವತ್ತು ರಜೆ ಅಂತ ಉಂಟು, ಅವರಿಗೆ ನಾಳೆ ರಜೆ. ಹಾಗೆ ನಾವು ನಾಳೆ ದೇವಸ್ಥಾನಕ್ಕೆ ಹೋಗುವ ಅಂತ ಇದ್ದೇವೆ. ಇಲ್ಲಾಂತೇಳಿದರೆ ಇವತ್ತು ಬೆಳಿಗ್ಗೆ ಇನ್ನು ಹಾಲು ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಅವರಿಗೆ ಆಫೀಸಿಗೆ ಹೊರಡಲಿಕ್ಕೆ ಹೊತ್ತಾಗ್ತದೆ ಅಂತೇಳಿ ಇವತ್ತು ಹೋಗಲಿಲ್ಲ, ನಾಳೆ ಹೋಗುವ ಅಂತ ಇದ್ದೇವೆ. ನಾಳೆ ಬೆಳಿಗ್ಗೆ ಬೇಗ ಹೋಗುವ ಅಂತ. ಹಾಗೆ ಯಾರೆಲ್ಲ ವಿಶ್ ಮಾಡಿದ್ದೀರೋ ಎಲ್ಲರಿಗೂ ಕೂಡ thank you, thank you so much. ಅದೇ ಥರ ಯಾವಾಗಲೂ ಕೂಡ ಗಣಿಯನ್ನು ಬ್ಲೆಸ್ ಮಾಡ್ತಾ ಇರಿ. ನಿಮ್ಮ ಆಶೀರ್ವಾದ ಪ್ರೀತಿ ಅವರ ಮೇಲೆ ಸದಾ ಹೀಗೆ ಇರಲಿ. ಹಾಗೆ ಜನವರಿ ಹದಿನೈದಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ ಹದಿನೈದಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಅಪ್ಪ ನೋಡಿ, ಇವರು ತುಳಸಿ. ನಾವು ಈಗ ಹೂವಿನ ಸೈಡಲ್ಲೆಲ್ಲ ಗಿಡ ಆಗ್ತದಲ್ಲ, ಅದನ್ನೆಲ್ಲ ಬಿಡುದು. ತುಳಸಿ ಬೇಕಾಗ್ತದಲ್ಲ ಪೂಜೆಗೆ, ಎಂತಕ್ಕಾದರೂ ಬೇಕಾಗ್ತದೆ. ಯಾರಾದರೂ ಬಂದಾಗ ಕೇಳಿದರೆ ಸಹ ಕೊಡಬೇಕಾಗ್ತದೆ, ಅಂದರೆ ಪೂಜೆಗೆ ಎಂತಕ್ಕಾದರೂ. ಅದಕ್ಕೆ ಹೀಗೆ ಬೆಳೆಸುವುದು ನಾವು ತುಳಸಿಯನ್ನು. ನಮ್ಮಲ್ಲಿ ಮೂರು ವಿಧದ್ದುಂಟು. ಇದರಲ್ಲಿ ನೋಡಿ, ಇದು ಒಂಥರ ನೇರಳೆ ಹೂವಾಗುವಂಥದ್ದು. ಇದರಲ್ಲಿ ಇನ್ನೊಂದು ಇದು ನೋಡಿ ಬಿಳಿ ತುಳಸಿ, ಅಂದರೆ ಇದರಲ್ಲಿ ಬಿಳಿ ಹೂವಾಗುವಂಥದ್ದು, ಒಂಥರ ಲೈಟ್ ಹೂವಾಗುವಂಥದ್ದು. ಇದು ಬಿಳಿ ತುಳಸಿ. ಇದು ನೇರಳೆ, ಪೂರ್ತಿ ಪೂರ್ತಿ ಇದರ ದಂಟೆಲ್ಲ ನೇರಳೆ ನೋಡಿ, ಚಂದಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಎಷ್ಟು ಟೈಪ್ ಇದು ತುಳಸಿ ಉಂಟು ಅಂತ ಕಮೆಂಟಲ್ಲಿ ಹೇಳಿ. ಗಜ್ಜು ಎಂತ ಮಾಡೋದು? ಹಾಂ ಗಜ್ಜು, ಹಾಯ್ ಗಜ್ಜು, ಓಯ್, ಒಬ್ಬನೇ ಆಟ ಆಡ್ತಿದ್ದಾನೆ. ಇದು ದಾಸವಾಳ ಗಿಡದಲ್ಲಿ. ಗಜ್ಜು ಗಜ್ಜು, ಹಾಯ್ ಗಜ್ಜು. ಕಜ್ಜು ಮತ್ತು ಅಪ್ಪ ಹೆಲ್ಪ್ ಮಾಡಲಿಕ್ಕೆ ಹೋಗುದು ಒಬ್ಬ. ಕಜ್ಜು ಎಂತ ಮಾಡುದು ಕಜ್ಜು? ಬಾಬಾ ಕಜ್ಜೋ ಬಗತೆ ಮುಂದ ಖಾಯ್ತೆಗಾ ತುಮ್ಮಿ ದರುಂಚೆ ಅನು.
ಮೊಲದಾಗೆ ಬರ್ತಾನೆ ಗುಂಡಣ್ಣ. ಮಳೆ ಬಂದು ಈಗ ಗಂಟೆ ಒಂಬತ್ತು ಗಂಟೆ ಕಳೀತು ಬೆಳಿಗ್ಗೆದು. ಇನ್ನು ಹೀಗೆ ಉಂಟು ವೆದರ್, ಮೋಡ ಮೋಡ ನೋಡಿ ಅಂತೆ. ಪ್ರತಿ ಸಲ ಮಳೆ ಬಂದಾಗ ಒಂದು ಹೆದರಿಕೆ ಆಗೋದು, ಸೋಲಾರ್ ಟರ್ಪಲ್ಗೆ ಏನಾದರೂ ಆಗ್ತದಾ ಅಂತ. ನಿನ್ನೆ ಮಳೆ ನಾವೇನು ಅಂದ್ಕೊಂಡ್ವಿ ಅಂದರೆ, ಇವಾಗ ಮಳೆ ಹೇಗೆ ಬರೋದು ಅಂದರೆ ಹತ್ತು ನಿಮಿಷಕ್ಕೆ ಬಂದೆಲ್ಲ ನಿಲ್ತದಲ್ಲ. ನಮಗೆ ನಿನ್ನೆ ಆರು ಹತ್ತಕ್ಕೆ ಮಳೆ ಸ್ಟಾರ್ಟ್ ಆದ್ದು, ಎಂಟು ಮುಕ್ಕಾಲು ತನಕ ಮಳೆಯೇ ಆಯಿತು. ಹಾಗೆ ನಮ್ಮ ಸೋಲಾರ್ ಟರ್ಪಲ್ ಬಿದ್ದಿದೆ. ಅದು ನಾವು ಈ ಸಲ ಈಗ ಚೇಂಜ್ ಮಾಡೋದ್ರಲ್ಲಿ ಇದ್ವಿ, ಅಂದರೆ ಅದನ್ನು ರಿಪೇರಿ ಮಾಡಿಸೋದು ಅಂತ ಇತ್ತು. ಇನ್ನೂ ಪೂರ್ತಿ ಅಂದರೆ ಒಂದು ಮೂರ್ನಾಲ್ಕು ಜನರನ್ನು ಕರೆಸಿ ರಿಪೇರಿ ಮಾಡಿಸ್ಬೇಕಷ್ಟೇ. ಈಗ ಸದ್ಯಕ್ಕೆ ಇಲ್ಲಿ ಅಡಿಕೆ ಉಂಟಲ್ಲ, ಅದನ್ನೆಲ್ಲ ಹೆಕ್ಕಿ ಬಿಸಿಲು ಬಂದರೆ ಒಣಗಿಸಿ ತುಂಬಿಸಿಡಬೇಕಷ್ಟೇ. ಎಂತ ನೋಡಬೇಕು. ಅಯ್ಯೋ, ನನಗೆ ಪ್ರತಿ ಈಗ ಒಂದು ವರ್ಕ್ ಮುಗೀತು. ನಿನ್ನೆಗೆ ಬೈ ಹುಲ್ಲಿದು ಅದರದ್ದು ಇದ್ರ ಕೆಲಸ ಇತ್ತು. ಮೊನ್ನೆ ತನಕ ಅಡಿಕೆ ಸುಳಿಯೋದು, ಅಡಿಕೆ ಹೆಕ್ಕೋದು, ಅದು ಇದು ಅಂತ ಕೆಲಸ ಮುಗ್ದಾಗೆ ಸ್ವಲ್ಪ ಫ್ರೀ ಅಂತ ಅಂದ್ಕೊಂಡ್ರೆ ಈಗ ಮತ್ತೆ ಶುರುವಾಗಿದೆ ಅಡಿಕೆ. ಇದು ಸೋಲಾರ್ ಟರ್ಪಲ್ ಬಿದ್ದಿದೆ ಕೊಳ್ಳಿಯಂತೆ. ಇದು ನಮ್ಮ ಸೋಲಾರ್ ಟರ್ಪಲ್ದು ಅವಸ್ಥೆ. ಇದು ಆಚೆ ಸೈಡೆಲ್ಲ ಎಂತ ಆಗಲಿಲ್ಲ, ಈ ಒಂದು ಸೈಡು ಮುರಿದು ಬಿದ್ದಿದೆ. ಯಾವ ಕಡೆ ತೂತದ್ದ ಕಡೆ ಎಲ್ಲ ನೋಡಿ. ಓ, ಇಲ್ಲಿ ನೀರೇ ನಿಂತಿದೆ ಕೊಳ್ಳಿಯಂತೆ, ನೀರು ನಿಂತಿದೆ ಯಾವ ಥರ ನೋಡಿ. ಅಂಥದ್ದು ಎಷ್ಟು ಒದ್ದೆ, ಇಲ್ಲೆಷ್ಟು ಅಡಿಕೆ ಒದ್ದೆಯಾಗಿದೆ. ಬಳಿ ನೋಡಿ, ನಾವು ಟರ್ಪಲ್ ಹಾಕಿದ್ದೇವಲ್ಲ, ಅಲ್ಲಿ ಮೇಲೆ ಕೂತಿದ್ದಾಳೆ ಅವಳ ಅಮ್ಮ. ಈ ಕಜ್ಜೊಲೆಯನ್ನು ನೋಡಿ, ಎಲ್ಲಿ ಸಿಕ್ಕಿದ್ರು ಹೋಗಿ ಹಾಲು ಕುಡಿದವ. ಮಾವಿನ ಹೂ ಎಲ್ಲೆಲ್ಲಿ ಹೂ ಹೋಗಿದೆ ಅಂತ ಈಗ ನೋಡುದು.
ಬಚ್ಚೆಕ್
ಈಗ ಮತ್ತೆ ಒಂದ್ಸಲಿ ಹೂ ಹೋಗಿ ಕಾಯಿ ಆದಮೇಲೆ ಈಗ ಮತ್ತೆ ಪುನಃ ಹೂ ಹೋಗ್ತಾ ಉಂಟು, ಲೆಕ್ಕ ಹಾಕ್ತಾ ಇದ್ದಾರೆ ನೋಡಿ.
ತೆಯ್ಯಕ್ ತೈ ದೋಣುಂತದು.
ಹಟ್ಟಿಯ ಎದುರು ಜಾಗ ಖಾಲಿ ಇತ್ತಲ್ಲ, ಬೈಹುಲ್ಲು ಹಾಕಿದ್ದುಂಟು. ನಿನ್ನೆ ಮಳೆ ಬರ್ತದೆ ಅಂತೇಳಿ ಎಲ್ಲ ಒಳಗಡೆ ಹಾಕಿದ್ದು. ಇನ್ನು ಅದನ್ನು ಅಲ್ಲಿ ಮೇಲೆ ಟಾಪು ಹೀಗೆ ಕಾಣ್ತುಂಟು ನೋಡಿ, ಹಂಚಿಟ್ಟದು. ಅಲ್ಲಿ ಎಷ್ಟು ಸ್ಪೇಸಲ್ಲಿ ಅಟ್ಟ ಉಂಟು ಒಳಗಡೆಯಿಂದ, ಅದರೊಳಗಡೆ ಇಡಬೇಕು. ಈಗ ಹಳೆತ್ತು ಬೈಹುಲ್ಲನ್ನು ಈಚೆಗೆ ಹಾಕಿ, ಅಟ್ಟದಲ್ಲಿದ್ದ ತೆಂಗಿನಕಾಯನ್ನೆಲ್ಲ ಕೆಳಗಡೆ ಹಾಕಿ, ತೆಂಗಿನಕಾಯನ್ನು ಹಟ್ಟಿಯಿಂದ ಹೊರಗಡೆ ಹಾಕಿ ಆಯಿತು. ಈಗಕ್ಕೆ ಮಧ್ಯಾಹ್ನ ಹನ್ನೆರಡು ಆಗ್ತಾ ಬಂತು. ಹಾಗೆ ಈಗ ಸ್ವಲ್ಪ ಕೆಲಸ ಸ್ಟಾಪ್ ಮಾಡಿದ್ವಿ, ಸಾಕಾಯಿತು ನನಗೆ ಅಂತೂ, ಸಾಕಾಗಿ ಹೋಯ್ತು. ಅದು ಬೈಹುಲ್ಲು ತುರಿಸ್ತದಲ್ಲ, ಹಾಗೆ ಅಂತೂ ಅದೊಂದು ಸ್ವಲ್ಪ ಆಯಿತು. ಇನ್ನೂ ಸಹ ಉಂಟು ಕೆಲಸ, ಮುಗಿಲಿಲ್ಲ ಅದರದ್ದು. ಇನ್ನು ಮಧ್ಯಾಹ್ನಕ್ಕೆ ಪಲ್ಯ ಆಗಬೇಕು ಅಂತೇಳಿ ಅಪ್ಪ ಹರಿವೆ ಕೊಯ್ತಿದ್ದಾರೆ, ಬನ್ನಿ.
ಬಸಳೆ ಸಹ ಉಂಟು. ಈ ಸಲ ಬಸಳೆ ಸೇಳಿಗೆ ಕೊಡುವ ಅಂತ ಹೇಳಿ ಬಿಟ್ಟಿದ್ದೇವೆ. ಇದರದೊಂದು ಪಲ್ಯ ಮಾಡುವ ಅಂತ. ಪಲ್ಯಕ್ಕೆ ಅಪ್ಪ ತೆಗೆದು ಕೊಟ್ಟರು ನೋಡಿ, ಅಷ್ಟು ಫ್ರೆಶ್ ಉಂಟಲ್ಲ, ಎಂತ ಹಾಕಲಿಲ್ಲ. ಸೆಗಣಿ ನೀರು, ಗೊಬ್ಬರ, ಬೂದಿ, ಸುಟ್ಟ ಮಣ್ಣುಂಟಲ್ಲ ಅದು ಇಷ್ಟೇ. ಫ್ರೆಶ್ ಆರ್ಗ್ಯಾನಿಕ್ ಸಾವಯವ. ಕುಳಿತಿದ್ದೇವೆ. ಅಪ್ಪ ನೋಡಿ ರಸ್ಕ್ ರೆಡಿ ಮಾಡ್ತಿದ್ದಾರೆ ಇವರಿಗೆ, ತೆಂಕಿ ಕೂರನಿಗೆ. ಅದಿಬ್ಬರು ಗಲಾಟೆ ಮಾಡ್ತಾರೆ, ಅದಕ್ಕೆ ದೂರ ದೂರ ಹಾಕುದು ಇಬ್ಬರಿಗೆ ಸಹ. ಅದಕ್ಕೆ
ಯಾಕೆ?
ದೇವಳೆ ದಿಯಾ ಇವರಿಗೆಲ್ಲ ಚಾದಲ್ಲಿ ಮುಳುಗಿಸಿ ವೆಟ್ಟು ಮಾಡಿದ ರಸ್ಕ್ ಬೇಕು, ಅದಕ್ಕೆ ಕಾಯುದು.
ಇಲ್ಲ.
ಟೆಪ್ಪಿ ಸಹ ಬಂದ್ಲು. ಇನ್ಮೇಲೆ ಚಹಾ ಕುಡಿದು ಹುಲ್ಲು ಮಾಡಿ ಆಯಿತು. ಇನ್ನು ಇವತ್ತು ಅಡಿಕೆ ತುಂಬಿಸುವ ಅಂತ ಅಂದ್ಕೊಂಡಿದ್ದೇವೆ. ಯಾಕಂದರೆ ನಿನ್ನೆ ನಾವು ರಾಶಿ ಮಾಡಿಟ್ಟು ಕೆಳಗೆ ಲೇಯರ್ ಎಲ್ಲ ಒದ್ದೆಯಾಗಿದೆ ಅಂತ ಅನಿಸ್ತದೆ, ಗೊತ್ತಿಲ್ಲ, ಇನ್ನು ಟರ್ಪಲ್ ತೆಗೆದು ನೋಡಬೇಕಷ್ಟೇ. ಯಾಕಂದರೆ ನಾವೊಂದು ಹತ್ತು ನಿಮಿಷ ಮಳೆ ಬರ್ಬೋದು ಅಂತ ಹೇಳಿ ಟರ್ಪಲ್ ಹಾಕಿಟ್ಟದ್ದು, ಆದರೆ ಅದರ ಕೆಳಗಿಂದೆಲ್ಲ ನೀರು ಹೋಗಿದೆ ಅಂತ ಹೇಳಿ ಇವತ್ತು ಸಹ ಮತ್ತೆ ಮಳೆ ಬಂದರೆ ಅಡಿಕೆ ಹಾಳಾಗೋದು ಬೇಡ ಅಂತೇಳಿ ಗೋಣಿಯಲ್ಲಿ ತುಂಬಿಸ ಅಂತ ಅಪ್ಪ ಹೇಳಿದರು. ಹಾಗೆ ಇನ್ನು ಅಡಿಕೆ ಒಂದು ಗೋಣಿಯಲ್ಲಿ ತುಂಬಿಸೋದು ಹಾಗೆ ಅಂತ ಹೇಳಿ ಈ ಸಲ ಅಷ್ಟು ಪ್ರೆಷರ್ ಇಲ್ಲ, ಮೂವತ್ತು ಗೋಣಿಯೆಲ್ಲ ಒಟ್ಟಿಗೆ ತುಂಬಿಸಬೇಕು ಅಂತ. ಕಳೆದ ಸಲ ಭಾರಿ ಕಷ್ಟ ಆಗಿತ್ತು, ಅಡಿಕೆ ಜಾಸ್ತಿ ಇತ್ತು. ಈ ವರ್ಷ ಅಡಿಕೆ ಕಡಿಮೆ, ಹಾಗಾಗಿ ತುಂಬಿಸಲಿಕ್ಕೆ ಸುಲಭ. ಆದರೆ ಕೊಡುವಾಗ ಬೇಜಾರು ಅನಿಸ್ತದೆ, ಚ ಒಂದು ಕ್ವಿಂಟಲ್ ಜಾಸ್ತಿ ಇದ್ದಿದ್ದರೆ ಒಂದು ಸ್ವಲ್ಪ ಹಣ ಜಾಸ್ತಿ ಸಿಗ್ತಿತ್ತು ಅಂತ ಹೇಳಿ. ಹಾಗೆ ತೊಂದರೆ ಇಲ್ಲ, ಬರುವ ವರ್ಷ ಹೇಗಾಗ್ತದೆ ಅಂತ ನೋಡುವ.
ಇದು ನೋಡಿ, ರಾಮಫಲ ಅಂತ ಹೇಳ್ತೀರಲ್ಲ, ಎಷ್ಟು ಪಿಂಕ್ ಉಂಟು ಇದು. ಇದೇ ನನಗೆ ಬಹುಶಃ ಸುಮಾರು ಸಮಯದ ನಂತರ ಇಷ್ಟು ಪಿಂಕ್ ಸಿಕ್ಕಿದ್ದು. ಇಷ್ಟು ಪಿಂಕ್ ನನಗೆ ಸ್ಟಾರ್ಟಿಂಗಲ್ಲಿ ಸಿಕ್ಕಿತ್ತು. ಸ್ಟಾರ್ಟಿಂಗ್ ವರ್ಷ ಆದ ಆಗ ಎರಡೇನೋ ದೊಡ್ಡ ದೊಡ್ಡದಾಗಿತ್ತು, ಆವಾಗ ದೊ ಇಷ್ಟೇ ಪಿಂಕ್ ಸಿಕ್ಕಿತ್ತು. ಇದು ಸುಮಾರು ಸಮಯದ ನಂತರ ನನಗೆ ಇಷ್ಟು ಪಿಂಕ್ ಸಿಕ್ಕಿದ್ದು. ಎಷ್ಟು ಚೆಂದ ಉಂಟಲ್ಲ. ಪ್ರತಿ ಸಲ ಹಣ್ಣಾಗುವಾಗ ಇವ್ರಿಗೇನಾದರೂ ಒಂದು ಇರ್ತದೆ, ಅಂದರೆ ಇವರು ಎಲ್ಲ ಹೋಗಿರ್ತಾರೆ, ಅದು ಹಾಳಾಗ್ತದೆ ಅಂತ ಎತ್ತಿಟ್ಟು ಎತ್ತಿಟ್ಟು. ಹಾಗೆ ನಾಳೆ ಅವರಿಗೆ ರಜೆ ಉಂಟು, ನಾಳೆ ತಿನ್ನಲಿಕ್ಕೆ ಸಿಗ್ಬೋದು. ಅಷ್ಟು ಹಣ್ಣಾಗಲಿಲ್ಲ, ಈಗ ಚೂರು ಸ್ಮೂತ್ ಸ್ಮೂತ್ ಉಂಟು, ಬಟ್ ನಾಳೆಗೆ ಒಳ್ಳೆಯದಾಗ್ಬೋದು. ಸ್ಪೂನ್ ಹಾಕಿ ತಿನ್ನಲಿಕ್ಕೆ ಐಸ್ ಕ್ರೀಮ್ ಥರ ಚೆಂದ ಉಂಟಲ್ಲ. ಆಸೆ ಆಯಿತಾ ನಿಮಗೆ? ಕಮೆಂಟಲ್ಲಿ ಹೇಳಿ ನನಗೆ. ಸಂಜೆ ಆಯಿತು, ಇನ್ನು ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ವ್ಲಾಗ್ ಎಂಡ್ ಮಾಡೋದು. ಇವತ್ತು ಬೈ ಹುಲ್ಲು ಹಾಕಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಮಗೆ ಮಧ್ಯಾಹ್ನ ಮೇಲಿಂದ ಹುಲ್ಲು ಹಾಕಬೇಕಿತ್ತು, ಮತ್ತು ಅಡಿಕೆ ತುಂಬಿಸಿ ಗೋಣಿಯಲ್ಲಿ ತುಂಬಿಸಿ ಮತ್ತು ಅದನ್ನು ಮನೆಯೊಳಗೆ ತಂದಿಟ್ಟು, ಅದು ನೆಕ್ಸ್ಟ್ ಆ ಅಡಿಕೆ ಒದ್ದೆದ್ದು ಉಂಟಲ್ಲ, ಕೆಲವು ಕೆಳಗಡೆದು ಲೇಯರ್ ಅಡಿಕೆಗಳು ಒದ್ದೆ ಆಗಿದೆ, ಹಾಗೆ ಅದನ್ನು ಟರ್ಪಳೊಳಗೆ ಹಾಕಿ ಮುಚ್ಚಿಟ್ಟದ್ದು. ರಾತ್ರಿ ಒಂದು ವೇಳೆ ಮಳೆ ಬಂದರೆ ಕಷ್ಟ ಆಗಬಾರ್ದು ಅಂತ. ಹಾಗಾಗಿ ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡ್ತಿದ್ದೇನೆ, ಯಾಕಂದರೆ ನನಗೆ ಇವತ್ತು ಸಾಕು ಸಾಕಾಗಿ ಹೋಗಿದೆ. ಮತ್ತೆ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ ಟಾಟಾ, ಬಾಯ್ ಬಾಯ್. ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ವಾಟ್ಸಪ್ ಪೇಜ್ ಉಂಟು ಅಲ್ಲಿ ಕೂಡ ಫಾಲೋ ಮಾಡಿ. ಬಾಯ್. ಇದು ಉಂಟು ಕೈಯಲ್ಲಿ, ಹಾಗೆ ಬಾಯ್ ಮಾಡಲಿಕ್ಕೆ ಆಗುವುದಿಲ್ಲ.